ಏನು ಹೇಳಿದೆ ಈ ಕಾಂಗ್ರೆಸ್ನ ನಾಲ್ಕು ವಿಧಾನ ಪರಿಷತ್ ಸದಸ್ಯರು ನಾಳೆ ಚುನಾವಣೆ ಮಾಡಬೇಕು ಆ ನಾಲ್ಕು ಜನರ ಓಟ್ ಮತದಾನ ಹಾಕುವಂಥ ಅಧಿಕಾರ ಕೊಟ್ಟಿದ್ದಾರೆ ಆದರೆ ಚುನಾವಣೆ ಫಲಿತಾಂಶ ಘೋಷಣೆ ಮಾಡಬಾರ್ದು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮತ್ತೊಮ್ಮೆ ಮಾನ್ಯ ನಮ್ಮ ಉಚ್ಚ ನ್ಯಾಯಾಲಯ ಏನು ತೀರ್ಪು ಕೊಡ್ತದೋ ಅದರಂತೆ ಫಲಿತಾಂಶವನ್ನು ಪ್ರಕಟಿಸಬೇಕಂತೇಳಿ ಆದೇಶ ಮಾಡಿದೆ ನಾಳೆ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ಆಗ್ತದೆ ಯಾರು ನಾಳೆ ರಿಸಲ್ಟ್ ಆದ್ಮೇಲೆ ಹೇಳ್ತೇನೆ ಯಾರು ಆಗ್ತಾರ ಯಾಕಂದ್ರೆ ನಾಳೆ ನೀವು ಕೌ ನಮ್ಮದು ಓಟಿಂಗ್ ಆದ್ರೂ ಫಲಿತಾಂಶ ಪ್ರಕಟ ಆಗದಿದ್ರೆ ನಾವು ಘೋಷಣೆ ಮಾಡೋಕೆ ಬರೋದಿಲ್ಲ ಅಧಿಕೃತವಾಗಿ ಚುನಾವಣಾಧಿಕಾರಿ ಘೋಷಣೆ ಮಾಡಿದಾಗನೇ ಅದು ಯಾರಾದ್ರೂ ಅಂತ ಅದಕ್ಕೆ ಆ ಗೊಂದಲದಾಗ ನಾವು ಹೋಗುದಲ್ಲ ನೋಡಿ ಎಷ್ಟು ವರ್ಷ ಒಳಗ ಯಾವಾಗಲೂ ಇದ್ದ ಬಿಜೆಪಿ ಎಮ್ ಎಲ್ ಎ ಪಕ್ಷದ ವಿರುದ್ಧ ಮಾಡ್ತಿದ್ದ ಹಿಂದಿನ ಎಲ್ಲ ಚುನಾವಣೆ ನೋಡಿ ಬಿಜೆಪಿ ಎಮ್ ಎಲ್ ಇರ್ತಿದ್ದ ಕಾರ್ಪೊರೇಷನ್ದಾಗ ಕಾಂಗ್ರೆಸ್ ಒಡ್ರೆ ಶಾಮೀಲಾಗೋದು ಜೆ ಡಿ ಎಸ್ ಯಾರದೋಡರು ಶಾಮೀಲಾಗಿ ಬಿಜೆಪಿ ಸೋಲಿಸ್ತಿದ್ದ ಆದ್ರೆ ಹೋದ ವರ್ಷದಿಂದ ಇಲ್ಲಿ ಒಕ್ಕಟ್ಟಾಗಿ ನಾವು ಓಟ್ ಹಾಕಿದ್ದೀವಿ ಬಿ ಜೆ ಪಿ ಹದಿನೇಳು ಸದಸ್ಯರೇನಾದ್ರೆ ನಾವು ಒಕ್ಕಟ್ಟಾಗಿ ಮೊದಲ ಸಲ ಬಿ ಜೆ ಪಿ ಹದಿನೇಳು ಸದಸ್ಯರು ಒಂದು ಕಡೆ ಮತದಾನ ಮಾಡಿದ್ದು ಈ ನಗರಸಭೆ ಮಹಾನ ಮಹಾನಗರ ಪಾಲಿಕೆ ಆದಮೇಲೆ ಮೊದಲೇ ಸಲ ಹೋದ ಸಲ ಮಾಡೀವಿ ಈ ಸಲವೂ ಅಟ್ಟೆ ಒಕ್ಕಟ್ಟಿದೆ ಯಾವುದೇ ರೀತಿಯ ನಮ್ಮಲ್ಲಿ ಜಗಳ ಬೆನ್ನ ಮತ ಪಕ್ಷ ವಿರೋಧಿ ಚಟುವಟಿಕೆ ಏನೂ ಇಲ್ಲ ನಮ್ಮ ಮತಗಳು ನಾನು ಹದಿನೇಳು ಲೋಕಸಭಾ ಸದಸ್ಯರು ಹದಿನೆಂಟು ನಾನು ಹತ್ತೊಂಬತ್ತು ಇಬ್ಬರು ವಿಧಾನಸಭಾ ಸದಸ್ಯರು ಇಪ್ಪತ್ತೊಂದು ಸದಸ್ಯರು ಅಂದರು ಗಟ್ಟಿದೀವಿ ಮುಂದೆ ದೇವ್ರು ಏನೇನು ಬುದ್ಧಿ ಕೊಡ್ತಾನೆ ನೋಡೋಣತ್ತೈಕ್ರೋಫೈನಾನ್ಸಿಗೆ ನೋಡಿ ಈ ಸಮಸ್ಯೆ ಯಾಕೆ ಕುಲ್ಬೋಣ ಆಯಿತು ಸಿದ್ದರಾಮಯ್ಯನವ್ರು ಚುನಾವಣೆ ಏನು ಹೇಳಿದ್ರು ನಾನು ಸಾಲ ಮನ್ನಾ ಮಾಡ್ತೇನೆ ಮನ್ನಾ ಮಾಡಲಿಲ್ಲ ಈಗ ಅವ್ರು ಯಾರು ತೊಗೊಂಡವ್ರು ಹೇಗಾದ್ರೂ ಸಾಲ ಮನ್ನಾ ಅಂತೇಳಿ ಅವ್ರಿಗೆ ತುಂಬಿಲ್ಲ ಅದರಿಂದ ಈ ಸಮಸ್ಯೆ ಉದ್ಭವೈತೆ ಇದು ಇದು ಫೈನಾನ್ಸ್ ನೋಡ್ರಿ ಈಗ ಏನಾಗ್ತದೆ ಕೆಲವೊಂದು ಜನ ಹಂಗಿರ್ಬೋದು ನೀವು ಎಲ್ಲರೂ ಒಂದೇ ತು ಆಗೋದಿಲ್ಲ ಅಲ್ಲಿಯೂ ಎಷ್ಟೋ ಸಹಾಯನೂ ಆಗಿರ್ತದೆ ಆ ಸಂಘ ಸಂಸ್ಥೆಗಳಿಂದ ಪಾಪ ಅವರು ಮೈಕ್ರೋ ಫೈನಾನ್ಸ್ ಅಂದರೆ ಅಲ್ಲೇ ಬ್ಯಾಂಕ್ನವ್ರು ಕೊಟ್ಟಿರ್ತಾರೆ ಆರ್ಥಿಕ ಸಂಸ್ಥೆ ಇರ್ತದೆ ಬಂಡವಾಳ ಯಾರು ಡಿಪಾಸಿಟ್ ಇಟ್ಟಿರ್ತಾರೆ ಅದನ್ನು ತಂದು ಇವರು ದುಡಿಸಿ ಅವ್ರಿಗೆ ಬಡ್ಡಿ ಕೊಡಬೇಕು ಲಾಭಾಂಶ ಕೊಡಬೇಕು ಮತ್ತು ಕೆಲವೊಂದು ಸರ್ಕಾರದ ತಪ್ಪು ರಾಜಕೀಯ ಪಕ್ಷಗಳ ತಪ್ಪು ನೀತಿಯಿಂದ ಅವ್ರಿಗೇನು ಅನಿಸ್ಬಿಡ್ತು ಹ್ಯಾಂಗಾದರೂ ಸಿದ್ದರಾಮಯ್ಯನವ್ರು ಹೇಳಿಬಿಟ್ಟಾರೆ ಮನ್ನಾ ಮಾಡ್ತಾರೆ ನಾಲ್ಕು ನಾ ತುಂಬನಂತೇಳಿ ಅವ್ರಿಗೆ ಗಟ್ಟಿ ಹಾಕೋತರು ಈಗ ಅದೆಲ್ಲ ವೈಜ್ಜೆ ಹಾಕೋತೈತಿ ಇದಕ್ಕೆ ದೊಡ್ಡ ಕಾರಣನೇ ಸಿದ್ದರಾಮಯ್ಯನವರು ಹ್ಯಾಂಕ್ರ ಮಾತು ಓತಾರೆ ರೀ ಸಾಲ ತೊಗೊಂಡಿದ್ದು ಖರೆ ಐತಿ ಮತ್ತು ಆ ಡಿಪಾಸಿಟ್ ಇಟ್ಟವ್ರು ಏನು ಮಾಡಬೇಕು ನೀವು ಮಾಡ್ತೀರಪ್ಪ ಹೌದು ಡಿಪಾಸಿಟ್ ಇಟ್ಟವ್ರನ್ನ ಏನು ಸಿದ್ದರಾಮಯ್ಯವ್ರು ಕೊಡ್ತಾರೆ ಮನೀದಿಂದ ಕೊಡ್ತಾರೆ ಅವೆಲ್ಲ ಆಗೋಲ್ಲ ಹೋಗೋಲ್ಲ ಆರ್ಥಿಕ ಸಂಸ್ಥೆಗಳು ಗಟ್ಟಿ ಉಳಿಬೇಕಾದ್ರೆ ನೀವು ಮಾಡ್ತೀನಿ ಅಂತಿರಲ್ಲ ಆಯಾ ಬ್ಯಾಂಕಿಂದ ತುಂಬಿಡ್ರಿ ನೀವು ಡಿ ಸಿ ಬ್ಯಾಂಕಿನ ಬ್ಯಾಂಕಿಂದ ತುಂಬ್ರಿ ಸಹಕಾರಿ ಬ್ಯಾಂಕ್ಗಳು ತುಂಬ್ರಿ ಮೈಕ್ರೋ ಫೈನಾನ್ಸ್ ಯಾವುದು ಅದು ತುಂಬ್ರಪ್ಪ ಮೊದಲ ನೀವು ಸರ್ಕಾರನಂದ ಸುಮ್ಮನೆ ಸುಮ್ಮನೆ ಬರೀ ಜನಪ್ರಿಯ ಕಾರ್ಯಕ್ರಮ ಮಾಡ್ತೀರಿ ಬುಕ್ ಅಂತಿಮವಾಗಿ ಹಾಳಾಗೋದು ಯಾವುದು ಸಾರ್ವಜನಿಕರು ಇಟ್ಟ ದುಡ್ಡಿನ ಸಂಸ್ಥೆಗಳು ಹಾಳಾಗ್ತವೆ ಇದರಿಂದ ಹೊಸನಗೋಡುಗೆ ಏನಾಗೋದಿಲ್ಲ ಏನಾಗೋದಿಲ್ಲ ಜನರಿಗೆ ತೊಂದರೆ ರೀ ಒಂದು ಕಡೆ ಡಿಪಾಸಿಟ್ ಹೋದ್ರೆ ಅವರು ಕಷ್ಟಪಟ್ಟನೆ ಕೆವರು ಸುರಿಸಿ ಅಷ್ಟೋ ದನ ಜನ ದುಡಿದು ತಮ್ಮದು ಬ್ಯಾಂಕ್ನಾಗೋ ಮೈಕ್ರೋ ಫೈನಾನ್ಸ್ನಾಗೋ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ನೀವು ಸಾಲ ಸಾಲಮನ್ನಾ ಮಾಡ್ತೀನಿ ಅಂದ್ಕೊಳ್ಳೆ ಅದರ ಪರಿಹಾರ ರೂಪವಾಗಿ ಆ ಸಂಸ್ಥೆ ಕೊಟ್ಟರೆ ಅವು ಉಳಿತಾವು ನೀವು ಬೇಕಾದ್ರೆ ಜನಪ್ರಿಯ ಕಾರ್ಯಕ್ರಮ ಮಾಡ್ಕೊತೋಗ್ರಿ ಯಾರ ಕೆಲವೊಂದು ನೋಡಿ ಅದು ಕೆಲವೊಂದು ಆಗ್ಬೋದು ಆದರೆ ಎಲ್ಲರೂ ಹಂಗೆ ಮಾಡ್ತಾರೆ ಹೇಳೋಕ್ಕಾಗೋದಿಲ್ಲ ಕೆಲವೊಂದು ವಸೂಲಿ ಮಾಡೋರು ಅಂಥದ್ದು ಮಾಡಿದ್ರೆ ತಪ್ಪು ಅದ್ರ ಜೊತೆಗೆ ಎಲ್ಲರೂ ಮಾಡ್ದಾರ್ದು ಯಾಕೆ ಆರೋಪ ಮಾಡ್ತೀರಿ ಯಾರಂಥದ್ದು ಮಾಡ್ಯಾರ ಹರೇಸ್ಮೆಂಟ್ ಮಾಡ್ಯಾರ ಯಾರು ರೊಕ್ಕ ತಿಂದು ಆ ಸಂಸ್ಥೆದ ರೊಕ್ಕ ಕೊಡ ತಿಂದು ನಮಗೆ ಸಾಲ ಕೊಟ್ಟಾರಂದ್ರೆ ಅದು ಬೇರೆ ಎಷ್ಟೋ ಸಹಕಾರಿ ಕ್ಷೇತ್ರದಲ್ಲಿರೋವಂಥವ್ರು ಪಾಪ ಪ್ರಾಮಾಣಿಕವಾಗಿ ಬಡವರಿಗೆ ಅನುಕೂಲ ಆಗಲತ್ತು ಕೊಟ್ಟಿರ್ತಾರೆ ಈಗ ಅದಕ್ಕೆ ಅದಕ್ಕೆ ಎಲ್ಲ ಇಡೀ ರಾಜ್ಯದಲ್ಲಿರೋ ಎಲ್ಲ ಫೈನಾನ್ಸ್ ಸಂಸ್ಥೆಗಳೆಲ್ಲ ಹಾಗೆ ಮಾಡ್ಲಕ್ಕತ್ತ ಅನ್ನೋದು ತಪ್ಪು ಒಂದು ಪರ್ಸೆಂಟ್ ಆರು ಪರ್ಸೆಂಟ್ ಇರ್ತೈತಿ ಅದರ ಸಲುವಾಗಿ ಎಲ್ಲರ ಮಗ ಹೇರಬಾರ್ದು ಹ್ಞೂ ಯಾರೀ ನೋಡಿರಿ ಅವ್ರವ್ರಿಗೆ ಅವ್ರವ್ರಿಗೆ ಏನೋ ಜಗಳಪ್ಪ ಬಂದೈತಿ ಅದೊಟ್ಟು ಅವರೆಲ್ಲ ಒಕ್ಕಟ್ಟಾಗಿ ಹೋಗ್ಬೇಕಂತ ಅಟ್ಟೆ ನಾನು ವಿನಂತಿ ಅಲ್ಲ ನೋಡ್ರಿ ಕೈ ಆಡಿಸೋ ಕೈ ಎಲ್ಲ ಎಲ್ಲಾ ಪಾಲ್ಟೆಗದಾರ ಈ ಪಾಲ್ಟೆಗೋದಾರ ಆ ಪಾಲ್ಟೆಗದಾರ ಕೈ ಆಡಿಸೋದೇ ದಂಧ ಐತಿ ಅದಕ್ಕೆ ಮಾಡ್ತೀವಿ ಸ್ನೇಹಕ್ಕೂ ಹುಳಿ ಹವ್ರು ಇರ್ತಾರೆ ಏನೋ ಒಮ್ಮೆ ಏನಾಗ್ತದೆ ನಮ್ಮ ಅಕ್ಕಪಕ್ಕದವ್ರು ಇದ್ದವ್ರು ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ ಸಿದ್ರ ಶ್ರೀರಾಮುಲು ಅರ್ಥ ಜನಾರ್ದನ್ ರೆಡ್ಡಿ ಹೇಳ್ತಾರೆ ಜನಾರ್ದನ್ ರೆಡ್ಡಿ ಹಂಗ ಅಂದರೆ ಶ್ರೀರಾಮುಲು ಹೇಳ್ತಾರೆ ಅವ್ರು ಹಿಂಗಾಗಿ ಏನೋ ಮನಸ್ತಾಪ ಆಗಿರ್ಬೋದು ನಾ ಇಷ್ಟೇ ಹೇಳೋದವ್ರು ಇಬ್ಬರಿಗೆ ಸಲಹೆಯನ್ನು ಜಗಳಾಡಬೇಡ್ರಿ ನೀವೆಲ್ಲ ಕಷ್ಟದಿಂದ ಬಂದಿರಿ ಇಬ್ಬರು ನೀವು ನಾನು ಕೇಂದ್ರ ಮಂತ್ರಿ ಇದ್ದಾಗ ಒಂದೇ ಸ್ಕೂಟ್ರಿ ಮ್ಯಾಗ್ತಿದ್ರು ಜನಾರ್ದನ್ ರೆಡ್ಡಿ ಶ್ರೀರಾಮುಲು ರೆಡ್ಡಿ ಸೋಮಶೇಖರ್ ರೆಡ್ಡಿ ಒಂದೇ ಸ್ಕೂಟ್ರ್ ಇತ್ತು ಅದ್ರ ಮ್ಯಾಗೇ ಮೂರು ಮಂದಿ ಯಾಕಂದ್ರೆ ನನಗೆ ನಾ ರ ಈ ಟೆಕ್ಸ್ಟೈಲ್ ಮಿನಿಸ್ಟ್ರಿಯಾಗಿ ಬಳ್ಳಾರಿಗೆ ಹೋದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಐದು ರೂಪಾಯಿ ಹಾರ ತೊಗೊಂಡು ಬಂದಿದ್ರು ನಂಗೆ ಒಂದೇ ಹಾರ ಮೂರು ಮಂದಿ ಹಾಕಿದ್ರು ಅಲ್ಲಿಂದ ಹೆಲಿಕಾಪ್ಟರ್ವರೆಗೆ ಹೋದರು ಮತ್ತೆ ಇಳುತ್ತು ಮತ್ತೆ ಇರ್ದು ಇದು ನಡೀತಿರ್ತದ ಕಷ್ಟ ಇದ್ದಾಗ ಕೂಡಿ ಬಂದಿರಿ ದೇವರು ನಿಮಗೆಲ್ಲ ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ ಕಂಪೌಂಡ್ ಗಾಡಿ ಕಟ್ಟಿರಿ ಮತ್ತು ಹೆಂಗೆ ಜರ್ಮನ್ ಎರಡ್ರ್ ಆಗಿದ್ದು ಅಲ್ಲ ಅವ್ ಹೆಂಗೆ ಕಂಪೌಂಡ್ ಹೊಡೆದು ಒಂದು ಅದಲ್ಲ ಹಂಗೆ ನೀವು ಇಬ್ಬರು ಕಂಪೌಂಡ್ ಓಡದು ಒಂದಾಗಿ ಹೇಳ್ತೇನೆ ಅಟ ನಾ ಏನು ಹೋಗಿಲ್ರಪ್ಪ ಅಲ್ಲೆಲ್ಲ ಆರ್ನೂರು ಶಾಸಕರ ಬೆಂಬಲ ಇದ್ದಾಗ ನಮ್ದೇನು ಕೆಲಸ ಐತಿ ಏ ಆರ್ನೂರು ಸಾ ಅರೆ ಯಾವೋ ಒಬ್ಬ ಹೇಳ ಅರವತ್ತು ಶಾಸಕರ ಬೆಂಬಲ ಐತೆ ಮತ್ತೆ ಅದು ಕಿಸಲಾ ಕಾಲಿ ಹಾಂ ನಮ್ದೇನು ಕೆಲಸ ಐತಿ ನಾ ಅರವತ್ತೊಂದು ಆರ್ನೂರು ಶಾಸಕರವ್ರ ಬೆಂಬಲ ಐತಿ ನೂರು ಎಂ ಪಿ ಬೆಂಬಲ ಐತಿ ಒಂದು ಒಂದು ಸಾವಿರ ಎಮ್ ಎಲ್ ಸಿ ಬೆಂಬಲ ಐತಿ ಇಡೀ ರಾಜ್ಯದ ಕಾರ್ಯಕರ್ತರ ಬೆಂಬಲ ಐತಿ ಎತ್ನಾಳಿಂದ ಜಾರಕಿಹೊಳಿಯಿಂದ ಅದಾನ ಅದಕ್ಕೆ ಹೋಗಿಲ್ಲ ನಿರೀಕ್ಷಿತ ಇಲ್ಲೇ ಇಲ್ಲ ರೀ ನಿರೀಕ್ಷಿತ ಹೇಗೆ ಇರ್ತದೆ ಕಾರ್ಯಕರ್ತರು ಹುರುಪಾಗಂತ ಅಧ್ಯಕ್ಷ ಆಗ್ಬೇಕು ರಾತ್ರಿ ಬೆಳತನ ಡಿ ಕೆ ಶಿವಕುಮಾರ್ ಮನೆಯಾಗಿದ್ರಿ ಹೆಂಗೆ ಬಿ ಜೆ ಪಿ ಉದ್ದಾರ ಆಗ್ತತ್ರಿ ರಾತ್ರಿ ಡಿ ಕೆ ಶಿವಕುಮಾರ್ ಮನೆಯಾಗ ಮುಂಜಾನೆ ನಾಲ್ಕಕ್ಕೆ ಸಿದ್ದರಾಮಯ್ಯ ಮನ್ಯಾಗ ಹನ್ನೊಂದಕ್ಕೆ ಬಲೋ ಭಾರತ್ ಮಾತಕ್ಕೆ ಜಯಂತ ನಡೀದಿರಲಿಲ್ಲ ಹ್ಞೂ ನಾವು ನಿರ್ಣಯ ಮಾಡಿಬಿಟ್ಟೇವೆ ಸ್ಪರ್ಧೆ ಖಚಿತ ಸ್ಪರ್ಧೆ ನಿಶ್ಚಿತ ಠೇವಣಿ ಉಚಿತ ಅಲ್ಲಿ ನಮ್ದು ಒಂದು ಕೋರ್ ಕಮಿಟಿ ಐತಿ ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು ಅದನ್ನು ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಮಾಡ್ತ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ ಪ್ರಜಾತಂತ್ರ ಬಿಜೆಪಿ ಒಳಗೈತೆ ತೋರಿಸ್ಕೊಡ್ತೀವಿ ಯಾಕಂದ್ರೆ ಅವ್ರ ಹಿಂದೆ ನಾವು ಕೋರ್ ಯಾ ಕಮಿಟಿ ಒಂದು ವೇಳೆ ಕೋರ್ ಕಮಿಟಿಯಲ್ಲಿ ಯತ್ನಾಳ ಹೆಸರು ಅಂತಿಮ ಆದರೆ ಸ್ಪರ್ಧೆ ಖಚಿತ ಗೆಲುವು ನಿಶ್ಚಿತ ಹೊಂದಾಣಿಕೆ ಮಾಡ್ಕೊಂಡು ಯಾಕಂದ್ರೆ ಇಲ್ಲ ನಮ್ಮಲ್ಲಿ ಏನಿಲ್ಲ ಅವು ಯಾವ ಫಾಲ್ತು ಅದಾವ ಸೋಮಾ ಅವ ಯಾಕೆ ಕಂಪ್ ಇದಕ್ಕೆ ನಮ್ಮ ಮುನ್ಸಿಪಾಲ್ಟಿಗೆ ಆರಿಸ್ಬಿಡ್ದಿಲ್ಲ ಜಿಲ್ಲಾ ಅಧ್ಯಕ್ಷ ಹಾಕ್ತೀನ ಅವ ರಾಜ್ಯಾಧ್ಯಕ್ಷ ಆಗ್ತೀನ ಅವೇನು ಆಗೋಲ್ಲ ಹೋಗೋಲ್ಲ ಈಗ ಯಾರು ಅದಾರ ಅವ್ರು ಸೂಕ್ತ ಅದಾರ ಅವರು ಅವರೇ ಆಗ್ತಾರೆ ಸಿಕ್ಕ ಸಿಕ್ಕೈತಿ ಇಡಿದವರು ಮುನ್ನೂರು ಕೋಟಿ ರೂಪಾಯಿ ಜಪ್ತಿ ಮಾಡ್ಯಾರ ಮತ್ತೆ ಇಲ್ಲಿ ಎಲ್ಲಿ ಕ್ಲೀನ ನೋಡಿರಿ ಲೋಕಾಯುಕ್ತ ಯಾರಕ್ಕಾಗೈತಿ ಅಲ್ಲಿ ಎಸ್ ಪಿ ಯಾರು ಇರ್ತಾರೆ ಇಲ್ಲಿ ಚೆನ್ನಾಗಿ ನಾನು ಎನ್ಕ್ವೈರಿ ಮಾಡು ನಾನು ಮುಕ್ತ ಮಾಡು ಬೆಂಗಳೂರು ಕಮಿಷನರ್ ಮಾಡ್ತೀನಿ ಅಂತ ಹೇಳಿರ್ತಾರೆ ನೋ ಸರ್ ಆ ರೀತಿ ಕೂಡ ಸರ್ಕಾರ ಮೊದಲ ಬಾರಿಗೆ ನಾವು ಮಾಧ್ಯಮದವರು ನಿಷ್ಠಾವಂತ ಬಿಜೆಪಿ ಧನ್ಯವಾದಗಳು ಯಾರ ಮಾಧ್ಯಮದವರು ಹತ್ತಿರ ಪಬ್ಲಿಕ್ ಅವ್ರು ಈಗ ನೀವು ಅನ್ನಿರಲ್ಲ ಇಷ್ಟ ಅತ್ತೆ ಅಂತ ನೀವು ಟಿ ವಿ ನೈನ್ಗೂ ಧನ್ಯವಾದ ಹೇಳ್ತಾನೆ ಶಿವರ್ಣಕ್ಕೂ ನೀವು ಅನ್ಬೇಕು ಅತ್ತೆ ಬರೀ ನಾವು ಒಕ್ಕಫದಂತರೂ ಬಿಡೋದಿಲ್ಲ ನಿನ್ನೆ ನೋಡ್ರಿ ಅಲ್ಲೆಲ್ಲ ಗಲಾಟೆ ಮಾಡ್ಯಾರ ಒಕ್ಕದ್ದು ಇದ್ರೆ ಜಾಯಿಂಟ್ ಪಾರ್ಲಿಮೆಂಟ್ರಿ ಅವ್ರು ಸಸ್ಪೆಂಡ್ ಮಾಡ್ಯಾರ ಈ ಬಿಲ್ಲು ರದ್ದು ಇದು ಇಡೀ ಮಸೂದೆನೇ ರದ್ದಾಗಬೇಕು ಬರೀ ಒಕ್ಕಪು ಅಮೆಂಡ್ಮೆಂಟ್ ಆ ಥರ ಆಗೋದಿಲ್ಲ ಯಾವುದು ಬೇಕಾದ ಆಸ್ತಿ ತರ ಅವರು ಹಾಂ ಅಂದಾಗ ಇದು ಅಂಥ ಕಾನೂನು ಇದು ಇದು ಇಂಥ ಕರಾಳ ಕಾನೂನು ಒಪ್ಲಕ್ಕೆ ಸಾಧ್ಯ ಇಲ್ಲ ಅಷ್ಟೇ ಮಾದರಿಯಲ್ಲಿ ಇವತ್ತು ನಾವು ವಾಲ್ಮೀಕಿ ಆಗೋಣದಾಗೂ ಹೈಕೋರ್ಟ್ನಲ್ಲಿ ನಾವು ನಾನು ರಮೇಶ್ ಜಾರಕಿಹೊಳಿ ಕುಮಾರ ಮಂಗಾರಪ್ಪ ಅರವಿಂದ್ ಲಿಂಬಾಳ್ ನಾಲ್ಕು ಜನ ಕೂಡಿ ಏನು ಒಂದು ಸಾರ್ವಜನಿಕ ಹಿತಾಕ್ಷಕ್ಕೆ ಹಾಕಿ ಹಾಕಿವಲ್ಲ ಮೊನ್ನೆನೇ ಹೈಕೋರ್ಟ್ ಹೇಳಿದೆ ಹೈಕೋರ್ಟ್ ಒಂದು ಅವರ ನಿಗ್ರಹಣಿಯಲ್ಲಿ ಈ ಒಂದು ಸುಬ್ ಹೈಕೋರ್ಟ್ನಲ್ಲಿ ಸಿ ಬಿ ಐದವರು ಈಗಾಗಲೇ ಒಂದು ವರದಿ ಕೊಟ್ಟಾರೆ ಏನು ಎಂಬತ್ತೈದು ಕೋಟಿ ರೂಪಾಯಿ ವಾಲ್ಮೀಕಿ ಅವರ ಹಣ ಯಾರು ಬಂಗಾರ ಅಂಗಡಿಗೆ ಹೋಗ್ಯದ ಯಾರು ದಾರು ಅಂಗಡಿಗೆ ಹೋಗ್ಯದ ಬಳ್ಳಾರಿ ಚುನಾವಣೆಗೆ ಹೋಗೈತೆ ಅನ್ನೋ ಸ್ಪಷ್ಟವಾಗಿ ಇನ್ನೊಂದು ಆಶ್ಚರ್ಯ ಅಂದ್ರೆ ಇದು ಒಂದೇ ವಾಲ್ಮೀಕಿ ಬೋರ್ಡ್ದು ಅಟ್ಟೆ ಅಲ್ಲ ಭಾಳಷ್ಟು ನಿಗಮದೂ ಹಣ ಹೋಗೈತಿ ಈಗ ಅದು ತನಿಖೆ ಆಗಬೇಕಾಗಿತ್ತು ಅದಕ್ಕೆ ಈಗಾಗಲೇ ಮಾನ್ಯ ಹೈಕೋರ್ಟು ನಮ್ಮ ಇದನ್ನು ವಾದವನ್ನು ಇವತ್ತು ಒಪ್ಪಿ ಇದನ್ನ ಅದ್ರ ನಿಗ್ರಹಿಯಲ್ಲಿ ಆಗೋದ್ರಿಂದ ಅಲ್ಲಿ ನ್ಯಾಯ ಸಿಗ್ತೈತೆ ನಮ್ಮ ವಾಲ್ಮೀಕಿ ಏನು ಎಸ್ ಟಿ ಎಸ್ ಟಿ ಜನಾಂಗದೇನು ಹಣ ಏನು ದುರುಪಯೋಗ ದೊರಕೋಕಾಗಿದೆ ಅದಕ್ಕೆ ನ್ಯಾಯ ಸಿಗುವಂಥ ಪ್ರಯತ್ನ ಮಾಡ್ತಾ ಇದೀವಿ ಈಗ ಸನಾತನ ಬೋರ್ಡ್ ಭಾಳ ಅವಶ್ಯ ಇದೆ ನಾವು ಏನು ಹೇಳ್ತೀವಿ ನಮ್ಮ ಹಿಂದೂ ಧರ್ಮ ಇರ್ಬೋದು ಜೈನ ಇರ್ಬೋದು ಸಿಖ್ ಇರ್ಬೋದು ಇವರ ದೇವಸ್ಥಾನಗಳ ಆದಾಯ ಸರ್ಕಾರ ನಿಯ ನಿಯಂತ್ರಣದಲ್ಲಿದೆ ಮಸೂದಿದಿಲ್ಲ ಚರ್ಚುದಿಲ್ಲ ನಮ್ಮ ಜನ ದಾನ ಧರ್ಮ ಕೊಡ್ತಾರ ಆ ದೇವಸ್ಥಾನ ಉದ್ಧಾರ ಆಗಲಿ ಗೋಶಾಲೆ ನಡೀಲಿ ಅಲ್ಲಿ ಸಂಸ್ಕೃತ ಮತ್ತು ವಿದ್ಯಾ ಪಾಠಶಾಲೆಗಳು ನಡೀಲಿ ನಮ್ಮ ಬಡವರಿಗೆ ಅನ್ನ ಪ್ರಸಾದ ಆಗ್ಲತ್ತು ಕೊಡ್ತಾರೆ ಅನ್ನದವಾಸವ್ ಮಾಡ್ಲತ್ತ ನೀವು ಒಯ್ದು ಸರ್ಕಾರದವ್ರು ಒಕ್ಕಪ್ಪದ ಕಂಪೌಂಡ್ ಕಟ್ಲಾಕ ಸಾಬ್ರಿಗೆ ಮುಲ್ಲಾಗಳಿಗೆ ಪೆನ್ಷನ್ ಕೊಡ್ಲಾಕ ನೀವು ರೊಕ್ಕ ಒಯ್ದು ಹಾಕ್ತೀರಿ ಅವ್ರು ಎಷ್ಟು ಉದ್ ಅದೇ ಏಟು ಕೊಡ್ತಾರೆ ಮಸೀದಿಯಿಂದ ಎಷ್ಟು ಆದಾಯ ಬರ್ತದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇಲ್ಲ ಜೀರೋ ಉಲ್ಟಾ ಅವ್ರಿಗೆ ಮೌಲ್ಯಗಳಿಗೆ ನೀವು ಸಾಲ ಪಗಾರ ಕೊಡ್ತೀರಿ ನಮ್ಮ ಸ್ವಾಮಿಗಳಿಗೆ ಆಚಾರ್ಯಗಳಿಗೆ ಏನೂ ಕೊಡೋದಿಲ್ಲ ಅದಕ್ಕೆ ನಾವೇನೋರು ಸನಾತನ ಒಂದು ಬೋರ್ಡ್ ಆಗಬೇಕು ಎಲ್ಲ ದೇವಸ್ಥಾನ ಮಠ ಮಂದಿರ ಗುರುದ್ವಾರ ಜೈನ ಮಂದಿರ ಎಲ್ಲ ಅದರ ವ್ಯಾಪ್ತಿಗೆ ಬರಬೇಕು ಅದರ ಆದಾಯ ಏನು ಬರ್ತದಲ್ಲ ಅದು ಅದೇ ಆ ಭಾಗದ ಅಭಿವೃದ್ಧಿಗೆ ಶಿಕ್ಷಣ ಕಣ್ರಿ ಅನ್ನದಾಸು ಕಣ್ರಿ ಗೋಶಾಲೆಗಣ್ರಿ ಇಂಥದಕ್ಕೆ ಉಪಯೋಗ ಆಗ್ಲಿಕ್ಕೆ ಹೇಳ್ಬೇಕು ಒಂದು ರೂಪಾಯಿನೂ ಸಹ ಬೇರೆ ಧರ್ಮದವ್ರಿಗೆ ನಮ್ಮ ಹಿಂದೂ ಧರ್ಮದ ಹಣ ಕೊಡಬಾರ್ದು ಇದು ನಮ್ಮ ಸನಾತನ ಬೋರ್ಡ್ ಆಗ್ಬೇಕಂತ ಎಲ್ಲ ಮಠಾಧೀಶರು ಅಥವಾ ಒಪ್ಪಂದ ಒತ್ತಾಯ ಇದ್ದಾರೆ ಮಹಾಕುಂಭದಲ್ಲಿಯೂ ಸಹ ಚರ್ಚೆ ನಡೆದಿದೆ ನನಗೆ ವಿಶ್ವಾಸ ಇದೆ ಪ್ರಧಾನಮಂತ್ರಿಗಳು ನಮ್ಮ ದೇಶದಲ್ಲಿ ಸನಾತನ ಬೋರ್ಡನ್ನು ಘೋಷಣೆ ಮಾಡ್ತಾರೆ ನಮ್ಮ ದೇಶದಲ್ಲಿ ಎಲ್ಲ ದೇವಸ್ಥಾನಗಳನ್ನು ಮುಕ್ತಿ ಮಾಡಬೇಕು ಆಯಾ ಮ್ಯಾನೇಜ್ಮೆಂಟ್ ಅಲ್ಲಿ ಲೋಕಲ್ದವ್ರಿಗೆ ಕೊಡಬೇಕು ಅಸಿಸ್ಟೆಂಟ್ ಕಮಿಷನರ್ ಯಾವನೋ ಬರ್ತಾನ ಅವ ತನಗೆ ನಾ ಅಲ್ಲಿ ನೇಮಕಾತಿ ಮಾಡ್ಕೊತಾನ ತನಗೆ ಬೇಕಾಗಿದ್ದು ಖರ್ಚು ಹಾಕೋತಾನೆ ಆದರೆ ಆ ದೇವಸ್ಥಾನದ ಮಂಡಳಿ ಒಂದು ವಿಶ್ವಸ್ತ ಮಂಡಳಿ ಇದ್ದೇ ಇರ್ತದೆ ಆದ್ರೆ ಭಕ್ತರು ಇರ್ತಾರೆ ಆಯಾ ದೇವಸ್ಥಾನದ ಭಕ್ತರು ಇರ್ತಾರೆ ಆ ಭಕ್ತರೊಳಗೇ ಆ ಟ್ರಸ್ಟಿನೇ ಮೆಂಬರ್ ಆಗಬೇಕು ಇದು ನಮ್ಮ ಆಗ್ರಹ ಇದೆ